Hi friends, welcome back to my channel. ನಿಮಗೆಲ್ಲರಿಗೂ ಎಮ್ ಎಸ್ ರಾಧಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಸೊಪ್ಪು ಸಾರು ಮಾಡ್ತಾಯಿದ್ದೀವಿ. ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಇವತ್ತು ಸೊಪ್ಪು ಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಈ ಥರ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀವಿ. ಪಾಲಕು, ಸಬ್ಬಕ್ಕಿ, ಮೆಂತ್ಯ, ಚಿಲ್ಕವರೆ, ಕೊತ್ತಂಬರಿ ಎಲ್ಲವನ್ನು ನಿಮ್ಗೆ ಯಾವ ಥರ ಸೊಪ್ಪು ಬೇಕೋ ಆ ಥರ ಸೊಪ್ಪನ್ನ ತೊಗೊಬೋದು. ದಂಟು ಸೊಪ್ಪು, ಅರವೆ ಸೊಪ್ಪು, ಚಿಲ್ಕವರೆ, ಚಕ್ಕೋತ ಎಲ್ಲ ತೊಗೊಂಡು ನಾವಿಲ್ಲಿ ಕಟ್ ಮಾಡ್ಕೊಂಡಿದ್ದೀವಿ ಈ ಥರ ಮಿಕ್ಸ್ ಸೊಪ್ಪನ್ನ. ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಟೊಮಾಟೊ ಒಂದು ಐದಾರು ಟೊಮಾಟೊ ಕಟ್ ಮಾಡ್ಕೊಂಡಿದ್ದೀವಿ ಒಂದು ಕಪ್ಪಷ್ಟು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಹುಣಸೆಹಣ್ಣು, ತೊಗರಿಬೇಳೆ, ಅರಿಶಿನ ಪೌಡ್ರು. ಇವಾಗ ಇದನ್ನು ಮಾಡೋದನ್ನ ನೋಡ್ಕೊಂಬರೋಣ ಬನ್ನಿ. ಇವಾಗ ನೋಡಿ, ಈ ಥರ ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀವಿ. ಅದಕ್ಕೆ ಒಂದು ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀವಿ. ತೊಗರಿಬೇಳೆ ಒಂದು ಮುಕ್ಕಾಲು ಕಪ್ಪಷ್ಟು, ಕಟ್ ಮಾಡ್ಕೊಂಡಿರೋಂಥ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ನೋಡಿ ಈ ಥರ ಹಾಕೊಳ್ಳಿ. ನೋಡಿ, ಕಟ್ ಮಾಡ್ಕೊಂಡಿರೋಂಥ ಸೊಪ್ಪನ್ನ ಎಲ್ಲ ಹಾಕೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಒಂದು ಸ್ಪೂನಷ್ಟು ಧನಿಯಾ ಪೌಡ್ರು, ಅರಿಶಿನ ಪೌಡ್ರು, ನೋಡಿ ಸ್ವಲ್ಪ ಎಣ್ಣೆ ಒಂದು ಸ್ಪೂನಷ್ಟು. ನೋಡಿ, ಎಲ್ಲ ಹಾಕಿ ಒಂದು ಸಲ ಮೂರು ವಿಸಿಲ್ ಬರೆಸ್ಬೇಕು ಇವಾಗ ಇದು. ನೋಡಿ, ಈ ರೀತಿ ಮೂರು ವಿಸಿಲ್ ಬರೆಸ್ಬೇಕು ಇವಾಗ. ಇವಾಗ ಒಂದು ಸ್ವಲ್ಪ ಹುಣಸೆಹಣ್ಣ ನೀರಲ್ಲಿ ಹಾಕಿ ನೆನೆಸಿ. ನೋಡಿ, ಈ ರೀತಿ ಆಗಿದೆ. ಇವಾಗ ಇದನ್ನು ಮಸ್ಕೊಬೇಕು ಬೇಳೆನ. ನೋಡಿ, ಈ ರೀತಿ ಬೇಳೆನೆಲ್ಲ ಮಸ್ಕೊಬೇಕು. ನೋಡಿ, ಇವಾಗ ಇದಕ್ಕೆ ಹುಣಸೆಹಣ್ಣು ರಸ ಹಾಕ್ಕೊಬೇಕು. ನೋಡಿ, ಈ ರೀತಿ ಬಾಯ್ಲ್ ಆಗ್ತದೆ ಸೊಪ್ಪು ಸಾರು. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕು. ನೋಡಿ, ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು, ಎರಡು ಸ್ಪೂನಷ್ಟು. ನೋಡಿ, ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಹಾಕ್ಕೊಬೇಕು. ನೋಡಿ, ಸಾಸಿವೆ ಚಟಪಟ ಅಂದಮೇಲೆ ಕರಿಬೇವನ್ನು ಹಾಕ್ಕೊಬೇಕು. ನೋಡಿ, ಕರಿಬೇವೆಲ್ಲ ರೋಸ್ಟ್ ಆಗಿದೆ. ಇವಾಗ ಇದಕ್ಕೆ ಸಾರು ಹಾಕ್ಕೊಬೇಕು, ಸೊಪ್ಪು ಸಾರು. ನೋಡಿ, ಈ ರೀತಿ. ನೋಡಿ, ಸೊಪ್ಪು ಸಾರು ಆಗಿದೆ. ನೋಡಿ, ಸೊಪ್ಪು ಸಾರು ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ. ನೀವು ಮನೇಲಿ ಮಾಡ್ಕೊಳ್ಳಿ. ನೋಡಿ, ಸೊಪ್ಪು ಸಾರು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.